ಪ್ರೀತಿಯ ವೀಕ್ಷಕರೇ, ನಮಸ್ತೆ. ಸಾರಿಗೆ ಕಾರ್ಮಿಕರ ಹೋರಾಟ ಹೇಗೆ ಮುಂದೆ ಸಿದ್ಧತೆ ಆಗ್ತಾ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ ಕಾರ್ಯಕ್ರಮನ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಹೋರಾಟಕ್ಕೆ ಇವರು ಯಾವ ರೀತಿ ಸಿದ್ಧತೆ ಮಾಡ್ಕೋತಾರೆ ಅಂತ ನಿಮಗೆ ಒಂದು ಉದಾಹರಣೆ ಕೊಡ್ತಾ ಇದ್ದೀವಿ.
ಶ್ರೀಯುತ ಪಿ ಜಿ ಆರ್ ಸಿಂಧಿಯಾರವರ ಅಧ್ಯಕ್ಷತೆಯಲ್ಲಿ ರಚನೆಯಾಗಿದ್ದ ಸದನ ಸಮಿತಿಯು ಸಂಸ್ಥೆಯ ಕಾರ್ಯದಕ್ಷತೆ ಮತ್ತು ಪ್ರಯಾಣ ದರ ನಿಗದಿಪಡಿಸಲು ದಿನಾಂಕ ಒಂಬತ್ತು ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ತನ್ನ ವರದಿಯನ್ನು ಸಲ್ಲಿಸಿತು. ಕಾಮ್ರೇಡ್ ಫೋಟೋ ದಯವಿಟ್ಟು ಸ್ವಲ್ಪ ಈ ಘೋಷಣೆ ಆದ ಮೇಲೆ.
ಜಾರಿಯಾಗಬೇಕು, ಜಾರಿಯಾಗಬೇಕು,
ಒಂದು ಒಂದು ಇಪ್ಪತ್ನಾಲ್ಕರ ವೇತನ ಕೂಡಲೇ ಜಾರಿಯಾಗಬೇಕು.
ಜಾರಿಯಾಗಬೇಕು, ಜಾರಿಯಾಗಬೇಕು.
ಮೂವತ್ತೆಂಟು ತಿಂಗಳ ಕಾಲದ ಬಾಕಿ ವೇತನ ಕೂಡಲೇ ಬಿಡುಗಡೆ ಆಗಲೇಬೇಕು. ನಿವೃತ್ತ ನೌಕರರಿಗೆ ಕೊಡುವ ಸೇವಾ ಸೌಲಭ್ಯವನ್ನು ಕೂಡಲೇ ಜಾರಿ ಮಾಡಿ, ಜಾರಿ ಮಾಡಿ. ಏನೇ ಬರಲಿ, ಸಾರಿಗೆ ನಿಗಮಗಳಲ್ಲಿ ಖಾಸಗೀಕರಣ ಬೇಡವೇ ಬೇಡ. ಏನೇ ಬರಲಿ, ನಮ್ಮ ಮುಂದಿನ ಹೋರಾಟಕ್ಕೆ ಒಂದು ಒಂದು ಇಪ್ಪತ್ನಾಲ್ಕರಿಂದ ಕೂಡಲೇ ವೇತನ ಪರಿಷ್ಕರಣೆ ಜಾರಿ ಮಾಡಲೇಬೇಕು. ವಿಳಂಬ ಮಾಡುತ್ತಿರುವ ಆಡಳಿತ ವರ್ಗದ ಧೋರಣೆಗೆ, ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರದ ಧೋರಣೆಗೆ, ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಮೂವತ್ತೆಂಟು ತಿಂಗಳ ಅರಿಯರ್ಸು ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ನಿವೃತ್ತ ನೌಕರರ ವೇತನವನ್ನು.
ಹೋರಾಟಕ್ಕೆ ಸಿದ್ಧರಾಗಿರ್ಬೇಕು, ಒಂದಾಗಿರ್ಬೇಕು, ಒಗ್ಗಟ್ಟಾಗಿರ್ಬೇಕು ಮೊದಲು, ಅಲ್ವಾ? ನಿಜಕ್ಕೂ ನಮ್ಗೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಇವತ್ತು ನಾವು ಕೇವಲ
ಮುನ್ನೂರ ಅರವತ್ತೈದನೇ ದಿವಸ ಪಾಪ ಅನಂತ ಅವ್ರ ಮನೇಲಿ ಏನೋ ಪ್ರಾಬ್ಲಮ್ ಆಯ್ತು, ಆಗ್ಲಿಲ್ಲ ಅವತ್ತು. ಪಕ್ಕದ ಮನೆಗೆ ಹೋದ, ಯಾವತ್ತು ಹಾಕಿದ್ರು ಸ್ವಲ್ಪ ಅಲ್ಸೋಗಿರೋ ಅನ್ನ ತಂದು ಹಾಕಿದ. ಅದಕ್ಕೆ ಅನಂತ ಸುಬ್ರಾಯರು ಕೆಟ್ಟವ್ರು ಆಗ್ಬಿಟ್ಟು ಅವ್ರು ಒಳ್ಳೆಯವ್ರು ಆಗ್ಬಿಟ್ಟ. ಈ ತರ ಕ್ರಿಯೇಟ್ ಮಾಡ್ತಾವ್ರೆ ಇವರು, ಅಲ್ವಾ? ಅರವತ್ತು ವರ್ಷ ಸುದೀರ್ಘ ಸೇವೆಯನ್ನ ಭಾಸ್ಕರ್ ಸಾಹೇಬರು I S I P S ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ತಮ್ಮೆಲ್ಲರ ಪರವಾಗಿ ಭಾಸ್ಕರ್ ರಾವ್ ಸಾಹೇಬರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈಗ ಭಾಸ್ಕರ್ ರಾವ್ ಸಾಹೇಬರು ಹೋದ ವರ್ಷ ಹೋದ ಸಲಿನೂ ಅಷ್ಟೇ ಅಗ್ರಿಮೆಂಟ್ಗೆ ನಮ್ಮನ್ನೆಲ್ಲ ಜಂಟಿ ಕ್ರಿಯಾ ಸಮಿತಿಯನ್ನು ನಾವು ಜೊತೆ ಸೇರಿಸ್ಕೊಂಡು ಬೊಂಬಾಯಿ ಸಾಹೇಬ್ರ ಮನೆಗೆ ಡೈರೆಕ್ಟ್ ಕರ್ಕೊಂಡು.
ಅನ್ನೋದಾದ್ರೆ ಒಂದು ಲಕ್ಷದ ಹತ್ತು ಸಾವಿರ ಜನ ನೌಕರರು ಒಂದು ಒಂದು ಕಾಲು ಒಂದು ಇಪ್ಪತ್ತೈದು ಜನ ಕೆಲಸ ಮಾಡೋ ಸ್ಥಳದಲ್ಲಿ ಮಾಡ್ತಾ ಇದ್ದಾರೆ. ಅವರು ಗೌರವಿಸಬೇಕು ಅನ್ನೋದಾದ್ರೆ ಈ ಎಲ್ಲ ಬೇಡಿಕೆಗಳನ್ನ ಇತ್ಯರ್ಥ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ ಬಂಧುಗಳೇ. ಈಗಲೂ ಕೂಡ ಅವಾರ್ಡ್ಗಳು ಬರ್ತಾ ಇದ್ದಾವೆ, ಬರ್ಲಿ, ಸಂತೋಷ. ಯಾಕೆಂದ್ರೆ ಎಲ್ಲ ಸಾರ್ವಜನಿಕ ಉದ್ಯಮಗಳು ಮುಚ್ಚುವಾಗ at least K S R T C ಉದ್ಯಮಕ್ಕೆ ಅವಾರ್ಡ್ ಬರ್ತಾ ಇದೆ ಅಂದ್ರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು, ಹೌದಲ್ವಾ? ಅದರಿಂದ ನಮಗೆ ಆ ಪ್ರಶಂಸೆ, ಅವಾರ್ಡ್ ಬಂದ್ರೆ ಹೆಮ್ಮೆ ಇದೆ. ಇನ್ನು ಕಾರ್ಮಿಕ ಸಮಸ್ಯೆಗಳು ಹೆಚ್ಚಳ ಆಗ್ತಾ ಇದೆ ಬಂಧುಗಳೇ. ಕೇಂದ್ರ.
ದೇಶದಲ್ಲಿ ಅತ್ಯಂತ ಕ್ಲಿಷ್ಟಕರ ಕೆಲಸ ಮಾಡ್ತಕ್ಕಂಥ ಡ್ರೈವರ್ ಕಂಡಕ್ಟರ್ ಕೆಲಸಗಳನ್ನ ಪರಿಗಣಿಸಬೇಕು, ಸರ್ಕಾರ ಪ್ರಶಂಸಿಸಬೇಕು. ಈಗ ಏನು ಸರ್ಕಾರದಿಂದ ಶಕ್ತಿ ಯೋಜನೆ ಅಂತ ತಂದಿದ್ದಾರೆ, ಅವರ ಐದು ಯೋಜನೆಗಳಲ್ಲಿ ಶಕ್ತಿ ಯೋಜನೆ ಅತ್ಯಂತ ಮಹತ್ವ ಜನಪ್ರಿಯತೆಯನ್ನು ಪಡೆದಿದೆ. ಅದು ಯಾರ ಶ್ರಮದಿಂದ ಅನ್ನೋದನ್ನ ಸರ್ಕಾರ ಮತ್ತೆ ಮ್ಯಾನೇಜ್ಮೆಂಟ್ ಈ ಸಮಯದಲ್ಲಿ ಸ್ವಲ್ಪ ಆಲೋಚನೆ ಮಾಡಬೇಕಾಗಿರೋದು ಅನಿವಾರ್ಯವಾಗಿದೆ. ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯಾಧ್ಯಕ್ಷನಾಗಿ ನಮ್ಮ ಸಂಘದ ವತಿಯಿಂದ ಈ ಜಂಟಿ ಕ್ರಿಯಾ ಸಮಿತಿಗೆ ನಾಲ್ಕರ ಜನವರಿಯಿಂದ ಜಾರಿಗೆ ಬರುವಂತೆ ಕೂಡಲೇ ವೇತನ ಪರಿಷ್ಕರಣೆ ಆಗಬೇಕು ಮತ್ತು ಮೂವತ್ತೆಂಟು ತಿಂಗಳ ಅರಿಯರ್ಸ್ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತೆ ಸ್ತ್ರೀ ಶಕ್ತಿ ಯೋಜನೆಗಿಂತ ಬರಬೇಕಾಗಿರ್ತಕ್ಕಂಥ ಸರ್ಕಾರದ ಅನುದಾನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತೆ ನಮ್ಮ ನಿವೃತ್ತ ನೌಕರರಿಗೆ ಈಗ ಆಲ್ರೆಡಿ ಸುತ್ತೋಲೆ ಹೊರಡಿಸಿದ್ದಾರೆ. ಅದು ನಮ್ಮ ಹಿರಿಯ ಮುಖಂಡರು ಹೇಳ್ದಂಗೆ ಅದನ್ನ ನಾವು ದಿನಾ ಆಫೀಸ್ಗೆ ಹೋಗಿ ಮಾಡಿ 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 ಅಂತ ಅವ್ರನ್ನ ಒತ್ತಾಯಪೂರ್ವಕ ಮಾಡೋದಕ್ಕೆ ಆರ್ಡರ್ ಒಂದು ಮಾಡಿದ್ರೆ ದುಡ್ಡು ರೆಡಿ ಇದೆ ಕೊಡ್ತೀವಿ ಅಂತ ಹೇಳಿದ್ರು.
ಮುಚ್ಚಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ರು. ಅದೇ ದೃಷ್ಟಿಯಲ್ಲಿ K S R T C ಆ ದಿನಗಳಲ್ಲಿ ಏಳ್ನೂರು ಐವತ್ತು ಕೋಟಿ ನಷ್ಟದಲ್ಲಿ ನಡೀತಾ ಇತ್ತು. ಅಂದ್ರೆ ನಮ್ಮ ಆ ಕಾಲದಲ್ಲಿ ಅವಾಗ ವೋಲ್ವೋ ಇತ್ಯಾದಿಗಳೇನು ಇರಲಿಲ್ಲ. ಸೊ ನಮ್ಮ ಸಿ ಪಿ ಕೆ ಎಂ ಇತ್ತಲ್ಲ, C K C P K M cost per kilometre ಮೂವತ್ತ ನಾಲ್ಕು ಮೂವತ್ತೈದು ರೂಪಾಯಿ ಇತ್ತು. ಇ ಪಿ ಕೆ ಎಂ ಇದ್ದಿದ್ದು ಹನ್ನೊಂದುವರೆ ರೂಪಾಯಿ, ಹನ್ನೆರಡು ರೂಪಾಯಿ ಇತ್ತು. ಅಂದ್ರೆ ಬಸ್ಗಳು ಡಿಪೋಲ್ ಸುಮ್ಮನೆ ನಿಂತ್ಕೊಂಡ್ರೆ ನಿಗಮಗಳಿಗೆ ಲಾಭ ಆಗತ್ತೆ ಅಂತ ಆಗಿತ್ತು. ಅದು ಅದು ಸಂಗತಿ ಅಲ್ಲ. ಅದು ಬಸ್ಗಳು ಓಡಬೇಕು, ಮತ್ತೆ ಬಸ್ಗಳಿಂದ ಲಾಭ ಆಗ್ಬೇಕು, ಮತ್ತೆ ದುಡಿಯೋ ಕಾರ್ಮಿಕರಿದ್ದಾರೆ. ಯಾಕೆ ದೇಶಾದ್ಯಂತ ಈ ಸ್ಥಿತಿ ಬಂದಿದೆ? ಮತ್ತೆ ಕೆಲವರು ಮಾನ್ಯ ಎಸ್ ಎಂ ಕೃಷ್ಣ ಅವ್ರಿಗೆ ಕೂಡ ಹೇಳಿದ್ರು, ಸರ್ ಇದು ಮುಚ್ಚಿಬಿಡೋದೇ ಒಳ್ಳೇದು, ಇದು ಒಂದು ಬಿಳಿ ಆನೆ ತರ ಬೆಳೆದು ಬಿಟ್ಟಿದೆ, ಇದು ಯಾಕೆ ನೀವು ಇಟ್ಕೊಂಡಿದ್ದೀರಾ ನೀವು, ಇದೊಂದು ದೊಡ್ಡ ಆರ್ಥಿಕ ಹೊರೆ ಅಂತ. ಅದೇ ಸಮಯದಲ್ಲಿ ಅವಾಗ ಹುಬ್ಬಳ್ಳಿ ಮತ್ತು ಧಾರವಾಡ ಮಧ್ಯದಲ್ಲೇ ಬೇಂದ್ರೆ ಸೇವೆ ಮಾಡಿ ಅವಾಗ ರೂಟ್ ಡಿನ್ಯಾಷನಲೈಸ್ ಮಾಡಿಬಿಟ್ಟು ಒಂದು ಸೇವೆ ಪ್ರಾರಂಭ ಮಾಡ್ತಾರೆ. ಸೊ ಅದು ಪ್ರಾರಂಭ ಮಾಡಿದ್ವಿ, ಅದೇ ರೀತಿಯಾಗಿ ನಾವು ಇಡೀ ಕರ್ನಾಟಕದಲ್ಲೇ ಡಿನ್ಯಾಷನಲೈಸ್ ಮಾಡಿಬಿಡೋಣ ಅಂತ. ಅದರಲ್ಲಿ ಬಹಳಷ್ಟು ಆರ್ಗ್ಯುಮೆಂಟ್ ನಡೀತು. ಮತ್ತೆ ಹಿರಿಯರು ಎಲ್ಲ ಬಹಳ ನಿಮ್ಮೆಲ್ಲರ ಪರವಾಗಿ ಹೇಳಿದ್ರು, ಇದು ತುಂಬಾ ನೆಗೆಟಿವ್, ಇದು ಮಾಡಕ್ ಹೋಗ್ಬೇಡಿ, ಇದು ಇದರಿಂದ ಒಂದೆರಡು ದಿನ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಅನ್ಕೊಂಡಿದ್ದೀರ ನೀವು. ಆದ್ರೆ ನೀವು ಯಾರು ದುಡ್ಡು ಉಳಿಸ್ತಾ ಇದ್ದೀರಾ? ನೀವು ಸರ್ಕಾರದ ದುಡ್ಡು ಉಳಿಸಕ್ ಬಂದಿದ್ದೀರಾ ಅಥವಾ ಜನರ ಸೇವೆ ಮಾಡಕ್ಕೆ ನೀವು ಹಿಂಜರುಗ್ತಾ ಇದ್ದೀರಾ ಅಂತ. ಯಾಕೆಂದ್ರೆ ಇವತ್ತು ನಾಲ್ಕು ನಿಗಮಗಳಿರೋದು ಸರ್ಕಾರಕ್ಕೆ ಲಾಭ ತರಕ್ಕೋಸ್ಕರ ಅಲ್ಲ, ಜನರಿಗೆ ಸೇವೆ ಮಾಡಕ್ಕೋಸ್ಕರ ಇರೋದು ಅಂತ ಹೇಳ್ಬಿಟ್ಟು. ಆ ನಿಟ್ಟಿನಲ್ಲಿ ಹೆಂಗೋ ಆ ಸಮಯದಲ್ಲಿ ಚರ್ಚೆ ಇತ್ಯಾದಿಗಳ ನಂತರ ನಾಲ್ಕು ನಿಗಮಗಳನ್ನು ಈ ಮುಚ್ಚೋ ಸಂದರ್ಭ ಕ್ಲೋಸ್ ಮಾಡಕ್ಕೆ ಹತ್ರ ಬಂತು. ಅದರಲ್ಲಿ ಒಂದು ಬಹಳ ಇಂಟ್ರೆಸ್ಟಿಂಗ್ ಇರೋ ಒಂದು ಕತೆ ನಾನು ನಿಮ್ಗೆ ಹೇಳ್ತೀನಿ. ಆವಾಗ ಈ ವೋಲ್ವೋ ಬಸ್ ತಗೋಬೇಕು ಅಂತ ನಾವು ಒಂದು ಚರ್ಚೆ ಮಾಡಿದ್ವಿ. ನಮ್ಮ ಸಾರಿಗೆ ಸಂಸ್ಥೆಯಲ್ಲಿ ಮೂವತ್ನಾಲ್ಕು ರೂಪಾಯಿ ಸಿ ಪಿ ಕೆ ಎಂ, ಹನ್ನೊಂದು ರೂಪಾಯಿ ಇ ಪಿ ಕೆ ಎಂ ಇರುವಾಗ ನಮ್ಮ ಅಂದಿನ ಮ್ಯಾನೇಜಿಂಗ್ ಡೈರೆಕ್ಟರ್.
ಏನೇ ಬರಲಿ, ಏನೇ ಬರಲಿ, ಸಾರಿಗೆ ನಿಗಮಗಳ ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಜಯವಾಗಲಿ,
ಒಂದು ಒಂದು ಇಪ್ಪತ್ನಾಲ್ಕರಿಂದ ಕೂಡಲೇ ವೇತನ ಪರಿಷ್ಕರಣೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು,
ಮೂವತ್ತೆಂಟು ತಿಂಗಳ ಬಾಕಿ ಅರಿಯರ್ಸ್ ಅನ್ನು ಕೂಡಲೇ ನೀಡಬೇಕು, ನೀಡಬೇಕು.
ನೀಡಬೇಕು, ನೀಡಬೇಕು.
ನಿವೃತ್ತ ನೌಕರರಿಗೆ ಕೂಡಲೇ ಅವರ ಗ್ರಾಚ್ಯುಟಿ ಇತ್ಯಾದಿ ಬಾಬತು ಆರ್ಥಿಕ ಸೌಲಭ್ಯ.
ಇದೆ. ಐತಿಹಾಸಿಕ ಅನ್ನಕ್ಕೆ ಎರಡು ಕಾರಣ. ಒಂದು, ನಾವು ನಂಬರ್ ರಿಸ್ಟ್ರಿಕ್ಟ್ ಮಾಡಿದ್ವಿ, ನಾವು ಮಾಮೂಲಿ ಜಾಗ ಸಿಕ್ಕಲಿಲ್ಲ, ಇದೊಂದು ಚಿಕ್ಕ ಜಾಗ. ಆದರೂ ಕೂಡ ತಾವು ಇಷ್ಟೊಂದು ಜನ ಬಂದಿದ್ರೆ ಹೊರಗಡೆ ನಿಂತಿದ್ರಿ. ಆಗಲೇ ಅದಕ್ಕೆ ವಿಷಾದ ವ್ಯಕ್ತಪಡಿಸಿ ಅದು ಅರೇಂಜ್ಮೆಂಟ್ ಮಾಡೋಕ್ಕಾಗಲಿಲ್ಲ ಅಂತ. ಅದೇನು ತೋರ್ಸತ್ತೆ ಅಂದರೆ, ಯಾವ ಒಂದು ಕಾಲು ಲಕ್ಷ ಜನ ಇವತ್ತು ಸಾರಿಗೆ ನಿಗಮಗಳಲ್ಲಿ ರಾಜ್ಯಾದ್ಯಂತ ಕೆಲಸ ಮಾಡ್ತಿದ್ದೀವಿ, ಅವರ ಅಪೇಕ್ಷೆಗಳನ್ನ ಪ್ರತಿನಿಧಿಸಿ ತಾವಿಲ್ಲಿ ಬಂದಿದ್ದಾರೆ. ಇಲ್ಲಿ ಬರುವಾಗ ಸೆಕ್ಯೂರಿಟಿ ಅವರು ಹೊರಗಡೆ ಇದ್ರು, ಬಂದ್ರಪ್ಪ ಒಳಗಡೆ ಅಂತ ನಾನು ಕರೆದೆ. ಮಂಜೂರು ಮಾತನಾಡುವಾಗ ಹೇಳಿದ್ರು, ಏ ಅಧಿಕಾರಿಗಳು ತಗೊಂಡ್ಬಿಡ್ತಾರೆ, ಎಲ್ರಿಗೂ ಸೇರಿಸಿ ನಾವು ಕೇಳಿದ್ವಿ, ಸಮಸ್ತ ನೌಕರರ ಪರವಾಗಿ ಅಂತ ಇಲ್ಲಿದೆ, ಅಧಿಕಾರಿಗಳು ಆ ಸಮಸ್ತ ಅನ್ನೋದ್ರಲ್ಲಿ ಸೇರ್ಕೋತಾರೆ. ನಾನು ಅವ್ರಿಗೆ ಕೇಳೋದೇನಂದ್ರೆ, ಇಂಥ ಸಮಾವೇಶಗಳು ಬರುವಾಗ ಬೇಕು ಅಂತ ಯಾವ್ದು ರೂಟ್ ಚೇಂಜ್ ಮಾಡೋದು, ಬೆಂಗಳೂರಿಗೆ ಬರೆದು ಹಾಕ್ತಾ ಇರೋದು, ಏ ಹೋಗ್ಬಿಡ್ರೆ ಅಲ್ಲಿ ಏನೋ ಆಗುತ್ತೆ, ಯಾ ಹೆದರ್ಸ್ಬಿಡಿ, ಆ ಕಾಲ ಆಗೋಯ್ತು. ನಿಮ್ಮ ಗೊಡ್ಡು ಬೆದರಿಕೆಗೆ ಬಗ್ಗುವಂಥ ಜನ ಈ ಸಾರಿಗೆ ನಿಗಮದ ನೌಕರರು.
ನನಗೆ ಆಫೀಸ್ನಲ್ಲಿದ್ದೆ, ಈ ಡಾಕ್ಯುಮೆಂಟ್ ಪ್ರಿಂಟ್ ಮಾಡಿಸ್ತಾ ಯಾರ್ದೋ ಫೋನ್ ಬಂತು, ಸರ್ ಸುತ್ತೋಲೆ ಕೊಟ್ಬಿಟ್ಟಿದಾರಂತೆ, ಇಲ್ಲಿಂದ ಯಾರು ಹೋದರೆ ಸಮಾವೇಶಕ್ಕೆ ಆ್ಯಕ್ಷನ್ ತಗೊಳ್ತೀವಿ ಅಂತ, ಸೆಕ್ಯೂರಿಟಿ ರಿಪೋರ್ಟ್ ಹಾಕಿಸ್ತಾರಂತೆ, ಫೋಟೋ ತೆಗೆಸ್ತಾರಂತೆ, ರಜಾ ಏನಾದ್ರು ಕೇಳಿದ್ರೆ ಕೊಡಬೇಡಿ ಅಂತ ಹೇಳಿದಾರಂತೆ ಅಂತ ಫೋನ್ ಮಾಡಿದ್ರು. ನಾನು ಐವತ್ತು ವರ್ಷದ ಕೊಡ್ಬೇಕಿಲ್ಲ, ಎಸ್ಮಾ ಅಂತ ಹೇಳಿದ್ದೆ. ನಾನು ಸಿದ್ದರಾಮಯ್ಯ ಹೇಳಿದೆ, ನಮ್ಗೆ ಎಸ್ಮಾ ಮಾಡಿ ನೀನು ಬಸ್ ಮಾಡ್ತೀವಿ ಹೋಗ ಅಂತ ಹೇಳಿದ್ದೆ. ನಾವು ಕಡಕ್ ಮಾತಾಡೋರೆ, ಯಾವುದು ಮುಖ ಮೂಲ ನಾವೇನು ಇಟ್ಕೊಂಡಿಲ್ಲ. ನಾನು ಹೇಗಾದ್ರೆ ಹಾಗಾಗಲಿ, ಒಂಥರ ಯಾರು ಫೋನ್ ಮಾಡಿದ್ರೆ ಜವಾಬು ಕೊಡ್ಬೇಕಲ್ಲಪ್ಪ, ನೀವೆಲ್ಲ ಮಹಾಜನರು. ಇವಾಗ ಬಂದಿದ್ರು, ಶುರುವಾಗುವಾಗಲೇ ಮೆಮೊರಾಂಡಮ್ ಕೊಡ್ತೀವಿ ಡಿಸ್ಮಿಸ್ ಆಗಿರೋರು ಅಂತ. ನಾಳೆ ಅಲ್ಲಪ್ಪ ಕೆಲಸ ಇಲ್ಲ, ಹತ್ತು ಗಂಟೆವರೆಗೆ ಮೀಟಿಂಗ್ ಮಾಡೋದು ನೀವು ಇಲ್ಲಿ ಕೂತಿರ್ಬೋದು, ಬೇರೆಯವರಾದ್ರೂ ಡ್ಯೂಟಿ ಹೋಗ್ಬೇಕು. ನಿಮ್ಗೇನು ಕೂತ್ಕೊಳ್ಳಿ, ಜಗ್ಗ ಕೋಪ ಮಾಡ್ಕೊಂಡ ನನ್ನ ಮೇಲೆ ಮಾಡ್ಕ, ಎಷ್ಟು ಸಲ ಕೋಪ ಮಾಡ್ಕೊಂಡಿಲ್ಲ, I don't care. ನಮಗೆ ಗೊತ್ತಿಲ್ಲ ಸಮಸ್ಯೆಗಳೇನು ಅಂತ. ಆ ಮೆಮೊರಾಂಡಮ್ ಕೊಟ್ಟು ಎಲ್ಲಿ ಕೊಡತ್ತೀವಿ? ಜಂಟಿ ಸಮಿತಿ, ಕ್ರಿಯಾ ಸಮಿತಿ ಆಫೀಸ್ ಇಲ್ಲ ಎ ಟಿ ಸಿ ಆಫೀಸು. ನಮ್ಮ ಆಫೀಸ್ ಯಾವಾಗ ತೆಗೆದಿರುತ್ತೆ. ಮತ್ತೆ ಆ ಮೆಮೊರಾಂಡಮ್ ಕೊಟ್ಟು ಹೋಗೋರು ಇದ್ದಾರೆ ನೋಡಿ, ನಾವಿಲ್ಲಿ ನಡೆಸುವಂಥ ಕಲಾಪಗಳಿಗೂ ಅವ್ರಿಗೂ ಸಂಬಂಧ ಇಲ್ವಾ?
ಇದೆ.
ಅದೇ ಸ್ವಲ್ಪ ಕೂತ್ಕೊಂಡು ಕೇಳಿದ್ರೆ ಕಿವಿ ತೂತ ಬಿಡಲ್ಲ. ಆದ್ರಿಂದ ನಾನು ಹೇಳಿದ್ರೆ ಸ್ಟ್ರಿಕ್ಟ್ ಆಗಿ nothing doing, we don't want to deviate from our program. ನಾವು ಇನ್ನೊಂದು ತೀರ್ಮಾನ ಮಾಡಿದ್ವಿ, ಮಧ್ಯ ಮಧ್ಯ ಮೀಡಿಯಾದವ್ರು ಬೈಟ್ ಅಂತ ಬರ್ತಾರೆ, no biting, biting your finger ಅಷ್ಟೇ. ಯಾಕೆ ಎಲ್ಲರೂ ಸೇರಿ ರಥ ನುಗ್ತಾ ಇದೀವಿ, ಯಾರೋ ಒಬ್ರು ಮಾತಾಡೋದು ಅವನೇ ಫೋಕಸ್ ಆಗ್ತಾನೆ. ನಾನು ಮುಗಿದ ನೀವು ಮುಂಜಾನೆ ಮಾತಾಡೋದು ಹಾಳಾಗೋದು ಬೆನ್ನಕ್ಕೆ ಹೋಗಿ ಮುರಿಯೋದು. ಅದು ಯಾಕೆ ಬೇಕಾದ್ರೆ ಮಾಡೋದು ಬೇಕಾಗಿಲ್ಲ. ಪ್ರೆಸ್ ಮೀ ಪ್ರೆಸ್ ಮೀಟ್ ಕರೆಯೋಣ, let them come. ನಾಳೆ ನಾವೇನು ಕ್ರಾಂತಿ ಮಾಡ್ತಿಲ್ಲ ಕೆ ಎಸ್ ಆರ್ ಸಿಲಿ. ಆದ್ದರಿಂದ ಇದು ಎರಡು ಕಾರ್ಡಿನಲ್ ಪ್ರಿನ್ಸಿಪಲ್ಸ್. ಅದರಿಂದ ತಾವೆಲ್ಲ ಯಾರು ಇಲ್ಲಿ ಪಿಕ್ನಿಕ್ಗೆ ಬಂದಿಲ್ಲ, ಲಾಲ್ಬಾಗ್ ನೋಡಕ್ಕೆ ಬಂದಿಲ್ಲ, ಏಮಯ್ಯ చెప్పು ಹೋರಾಟಕ್ಕೆ. ಅದರಿಂದ ಒಂದು ಕಾಲು ಲಕ್ಷ ಜನರ ಪರವಾಗಿ ಹೋರಾಟ ಮಾಡುವಂಥ ಯೋಧರು ನೀವು ಬಂದಿರೋರು ಇಲ್ಲಿ. ಸೊ ಇದು ಐತಿಹಾಸಿಕ. ಇನ್ನೊಂದು ಐತಿಹಾಸಿಕ ಏನು, ಇದುವರೆಗೆ ನಾವು ಐದು ಯೂನಿಯನ್ಗಳು ಜಂಟಿ ಸಮಿತಿ, ನಮ್ಮ ಜಗ್ಗ ಅವ್ರ ಯೂನಿಯನು ಹೊರಗಡೆ ನೋಡೋಣ. ಒಂದು ಲೆಟ್ರು ನಮ್ಮ ಭಾಸ್ಕರದಿಂದ ಬಂತು, ಅವ್ರ ಸಿಗ್ನೇಚರ್ ಅವರ ಪದಾಧಿಕಾರಿಗಳು ಅವ್ರೇನು ಬರೆದಾರೆ, ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ. ಸೊ ನಮ್ಮದು ಬ್ಯಾನರ್ ಹಾಕಿದ್ವಿ, ಅಲ್ಲಿ ಇವ್ರ ಹೆಸರಿಲ್ಲ. ಜಗ್ಗನ್ ಕೋಪ ಅಂತು ಮೂಗಲ್ಲಿ ಮೂಗು ತುದಿಲೇ ಇರ್ತಾನೆ ಕೋಪ, ಏನು ಕಮ್ರೆ ನಮ್ದು ನಿಮ್ಮ ಹೇಳಾಗಲೇ ನೀನು ಬೆಂಬಲ ಕೊಡೋನು, ನಿನ್ನ ಹೆಸರು ಹೆಂಗಾಕ್ಲೆ? You are not owner in house, you are not a partner in house. ನಾನು ಭಾಸ್ಕರ್ ಸರ್, ನೀವು ಒಬ್ಬರೇ ಬನ್ನಿ, ಒನ್ ಟು ಒನ್ ಮಾತಾಡಬೇಕು ದೇವರಿಗೆ, ಯಾಕಂದ್ರೆ ಈ ಹುಡುಗರ ತಲೆಗೆ ಅರ್ಥ ಆಗಲ್ಲ ಇವೆಲ್ಲ. ಬಂದ್ರೆ ಅವ್ರಿಲ್ಲ ಬೇರೆ ಪಾರ್ಟ್ ಆಫ್ it ಅಂದರು. ಬಟ್ ನಿಮ್ಮ ಲೆಟರ್ ಏನಿದೆ ಆಯ್ತು, will sign. ನೀವೆಲ್ಲ ಹೊರಗಡೆ ಆಯ್ತು, ಕರೆದು ಎಲ್ಲ ಹತ್ತಿಗೆ ಶಾಸ್ತ್ರೋಕ್ತವಾಗಿ ರಿಜಿಸ್ಟ್ರೇಷನ್ ಮಾಡಿಬಿಟ್ರಿ ಅಲಯನ್ಸ್. ಇವಾಗ ಫ್ಲಿರ್ಟಿಂಗ್ ಕ್ವಶನ್ ಇಲ್ಲ, ನೋ ಫ್ಲಿರ್ಟಿಂಗ್, ತಲೆ ಕಟ್ಬಿಟ್ಟಿದ್ದೀವೆಲ್ಲ, ಸತ್ತೋಗಿದೆ, ತುಳಿದಾಯ್ತು. ಸೊ ಇನ್ನು ಮುಂದೆ ಈ ಮೆಮೊರಂಡಮ್ ಹೆಸರು ಹಾಕಿದ್ದೀವಿ, ಇಲ್ಲಿ ಸೈನ್ ಮಾಡಿದ ಇಂಗ್ಲೀಷ್. ಇದು ಸೈನ್ ಮಾಡಿದ್ರೆ ಕನ್ನಡಿಗರು ನಾನ್ನೂರ ಒಬ್ಬ ಎಲ್ಲ ಇಂಗ್ಲೀಷ್ನವರೇ. ಕನ್ನಡದ ಡಾಕ್ಯುಮೆಂಟು ಇಂಗ್ಲೀಷಲ್ಲಿ ಸೈನು ಇರಲಿ, ಪರವಾಗಿಲ್ಲ, ಮಜಾ ಮಜಾ ನೋ ಕ್ವಾರಲ್. ಬಟ್ ಅಸಲಿ ಕನ್ನಡಿಗರು ನಾವಿಬ್ರೆ. ಹ್ಞೂ ಸೊ ಒಂದು ತಾವೆಲ್ಲ ಸಾಕ್ಷಿ ಪ್ರಜ್ಞೆಯಾಗಿ ಇಲ್ಲಿ ಬಂದಿದ್ದೀರ ಹೋರಾಟ ಮಾಡೋಕ್ಕೆ. ಎರಡನೇ ಬಹಳ ಮುಖ್ಯವಾಗಿ ಭಾಸ್ಕರ್ ನಾವು ಭಾಸ್ಕರ್ ನಾವು ಬಹಳ ಸಮೀಪವರ್ತಿಗಳು, ಒಡನಾಟ ಇಟ್ಕೊಂಡಿರೋರು. ಅವ್ರು ಮಾತನಾಡಿದಾಗ ಒಬ್ಬರು I P S officer ಮಾತನಾಡಿದಂತೆ ಯಾರಿಗೂ ಅನ್ನಿಸ್ಲಿಲ್ಲ. ಸಾರಿಗೆ ಸಂಸ್ಥೆ ಒಬ್ಬ ಒಡನಾಡಿಯಾಗಿ ಅವ್ರು ಮಾತನಾಡಿದ್ರು. ಏನು ಸಾರಿಗೆ ಸಂಸ್ಥೆ ಒಡನಾಡಿದ್ರೆ ಅವ್ರಿಗೆ ಯಾರೇ ಮಾತಾಡಿದ್ರು ಕೆ ಎಂ ಪಿ ಎಲ್ ಮಾತಾಡಬೇಕು, ಯು ಪಿ ಕೆ ಮಾತಾಡಬೇಕು, ಇವೆರಡು ಕಾಮನ್ ಇದು. ಹ್ಮ್ ಎಲ್ಲ ಕೋಡ್ ವರ್ಡ್ಸ್ ಎಲ್ಲ ಇತ್ತು ಅವ್ರ ಭಾಷೆಯಲ್ಲಿ. ಎಸ್ ಎನ್ ಡಿ ಡೈರೆಕ್ಟರ್ ಆದ್ರು ಬಹಳ ಎಫಿಷಿಯಂಟ್ ಕೆಲಸ ಮಾಡೋದು. ಯಾವ್ದಾದ್ರು ಸಮಸ್ಯೆಯಲ್ಲೇ ನೆಕ್ಸ್ಟ್ ಮೂಮೆಂಟ್ ಅವ್ರು ಸೊಲ್ಯೂಷನ್ ಕೊಡೋರು. ಕೈ ಶುದ್ಧವಾಗಿ ಇಟ್ಕೊಂಡಿರೋರು ಸಾರ್ವಜನಿಕ ಬದುಕಲ್ಲಿ ಕೂಡ.
ಅದು ಇಂಪಾರ್ಟೆಂಟ್.
ನಾನು ನನ್ನ ಸುಮಾರು ಅರವತ್ತು ವರ್ಷದ ಟ್ರೇಡ್ ಯೂನಿಯನ್ ಲೈಫಲ್ಲಿ I P ಎಸ್ನವ್ರು ಯಾರು ರಿಸೈನ್ ಮಾಡಿ ಅಥವಾ ರಿಟೈರ್ ಆದರೆ ಟ್ರೇಡ್ ಯೂನಿಯನ್ಗೆ ಬಂದಿರಲಿಲ್ಲ. ಬಹುಶಃ ಇದೊಂದು ಗಿನ್ನಿಸ್ ದಾಖಲೆ ಅಂತ ಹೇಳಿದ್ರು. ಅವ್ರು ಬೇರೆ ಎಲ್ಲ ಸೆಕ್ಯೂರಿಟಿ ಅದು ಇದು ಬೇಕಾದಷ್ಟೆಲ್ಲ ಮಾಡೋರು ಕಾರ್ಪೊರೇಟ್ ಸೆಕ್ಟ್ರಲ್ಲಿ, ಕೈ ತುಂಬ ದುಡ್ಡು ಬರುತ್ತಲ್ಲಿ. ಈ ಟ್ರೇಡ್ ಯೂನಿಯನ್ ಏನಿದೆ ಅಲ್ಲಿ? ಕೈ ಮನಸ್ಸು ಶುದ್ಧವಾಗಿ ಇಟ್ಕೊಂಡಿರೋ ಅಧಿಕಾರಿ. ಆದ್ರೆ ಅಂಥವ್ರು ನಮ್ಮ ಜೊತೆ ಬಂದ್ರೆ ನಮ್ಮ ಹೋರಾಟದ ಕೈಗಳಿಗೆ ಶಕ್ತಿ ಜಾಸ್ತಿ ಬರುತ್ತೆ. ಆ ದೃಷ್ಟಿಯಿಂದ ಐತಿಹಾಸಿಕವಾದ ಹೋರಾಟ ಆಗ್ತಾನೆ ಇದೆ. ಇನ್ನು ಬರೀ ಭಾಷಣಗಳನ್ನು ನಾವು ಯಾರನ್ನೂ ಕಳಿಸಿದ ಡಾಕ್ಯುಮೆಂಟ್ ತಯಾರು ಮಾಡಿದ್ದೀವಿ. ಬಹುಶಃ ಕೆಲವರಿಗೆ ಹೊಸ ಜನರೇಷನ್ ಪೀಪಲ್ ಯಾರಾದ್ರೆ ಅವ್ರಿಗನ್ನಿಸ್ಬೋದು, ಏನಪ್ಪ ಏಳು ಪುಟದ ಡಾಕ್ಯುಮೆಂಟ್ ಕೊಟ್ಟಿದಾರಲ್ಲ ಅಂತ. ಏಳು ಪುಟದ ಡಾಕ್ಯುಮೆಂಟ್ ಇನ್ನು ಕೆಲವರು ಆಗಲೇ ಯೋಚನೆ ಮಾಡ್ತಿರ್ಬೇಕು, ಅಯ್ಯೋ ಬಸ್ ಎಲ್ಲ ಬುಕ್ ಮಾಡಿಬಿಟ್ಟಿದ್ದೀವಿ, ಬಸ್ ಹೋಗಬೇಕು ಅಂತ. ನಾನು ಆ ಜನರಿಗೆ ಹೇಳೋದು ಇಷ್ಟೇ, ಇವಾಗ ಮೆಮೊರಾಂಡಮ್ ಕೊಡೋಕೆ ಬಂದರೆ ಅವ್ರಿಗೂ ಅಷ್ಟೇ, ಐವತ್ತೈದು ತಿಂಗಳಿಂದ ನೀವು ಕಾಯ್ತಿದ್ದೀರಪ್ಪ, ಯಾಕೆ ಮೂವತ್ತೆಂಟು ತಿಂಗಳ ಅರಿಯರ್ಸ್ಗೆ, ಹೌದಾ? ಏಳೂವರೆ ತಿಂಗಳಿಂದ ಹೊಸ ವೇತನ ಒಪ್ಪಂದ ಕಾಯ್ತಿದ್ದೀರ. ಇಲ್ಲಿ ಒಂದು ಗಂಟೆ ಮೀಟಿಂಗ್ ಮಿನಿಸ್ಟರ್ ಹೇಗೆ ನಡ್ಕೊಂಡ್ರು ಅಂತ ಕೇಳಿದ್ರು. ನಾನು ಹೇಳಿದೆ, ನಾವು ಟ್ರೇಡ್ ಯೂನಿಯನ್ ಸಲೀಸಾಗಿ ಎಸ್ ಅನ್ನೋಲ್ಲ, ಆರು ತಿಂಗಳ ಹಿಂದೆ ಅವ್ರು ಹೀಗೆ ಇದ್ದಿದ್ರೆ ಈ ಸ್ಟ್ರೈಕ್ ಆಗ್ತಿರ್ಲಿಲ್ಲ ಅಂತ ಹೇಳಿದೆ. ಹೌದು, ಮೀಡಿಯಾ ಅವಸ್ಥೆ. ಸೊ ನಾನು ಆಮೇಲೆ ಕೇಳಿದೆ, ಸರ್ ಏನು ನೀವು ನಿದ್ದೆ ಮಾಡಲಿಲ್ವಾ ಅಂತ. ನಾನು ಅವರು ಸ್ವಲ್ಪ ಕ್ಲೋಸ್ ಸ್ನೇಹಿತರೆ, ರಾಜಕೀಯ ನಮ್ಮ ಮುಂದೆ ಯಾವ ಅಡ್ಗೋಡೆ ಇಟ್ಟಿಲ್ಲ. ಹುಬ್ಳಿಗೆ ಹೋದಾಗೆಲ್ಲ ಇವ್ರ ಜೊತೆ ಅವ್ರ ಮನೆಗೆ ಹೋಗ್ಬೇಕು, ಟೀ ಕುಡ್ಕೊಂಬರೆ ಮಾತಾಡ್ಕೊಂಡು. ನಾನು ಕೇಳಿದೆ, ಯಾಕೆ ಇಷ್ಟೊತ್ತ ನಿದ್ದೆ ಮಾಡಿಲ್ಲ ನೀವು ಅಂತ. ಏನಪ್ಪ ನೀವು ಬಸ್ ನಿಲ್ಸಿ ನಿದ್ದೆ ಹೇಗೆ ಬರುತ್ತೆ ನನಗೆ ಅಂತ. ಇಷ್ಟು ಪ್ರಾಮಾಣಿಕವಾದ ಉತ್ತರ.
ಸರ್ಕಾರ ಈ ಒಂದು ಹೋರಾಟಕ್ಕೆ ಕಾರ್ಮಿಕರ ಕಷ್ಟಕ್ಕೆ ಸ್ಪಂದಿಸದಿದ್ದರೆ ಮುಂದಿನ ಹೋರಾಟ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತೇಳಿ ಗೊತ್ತೇ ಆಗೋದಿಲ್ಲ ಕಣ್ರಿ.
ನೀರು ನಾನು ನೀರು ಕುಡ್ಸೋಕಿದ್ದೀವಿ ಬೀರುವಲ್ಲಿ, ಸರ್ಕಾರಕ್ಕೆ ನೀರು ಕುಡ್ಸೋಕಿದ್ದೀವಿ ಇಲ್ಲಿ, ನಂಗೆ ನೀರು ಬೇಡ. ಅಲ್ಲ, ಯಾಕಿದೆ ಹೇಳಿದ್ದೀನಿ ಅಂದ್ರೆ, ಒಂದು ಟ್ರಾನ್ಸ್ಪೋರ್ಟ್ ಸ್ಟ್ರೈಕ್ ಅಂದ್ರೆ ಮುಖ್ಯಮಂತ್ರಿ ನಿದ್ರೆ ಮಾಡೋದಿಲ್ಲ.
ಇದು ಸರ್ಕಾರ ಅತಿ ಶೀಘ್ರವಾಗಿ ಇದು ಏನಂತೇಳಿ ಇವರ ಕಷ್ಟನ ಅರಿಯಬೇಕಾಗಿದೆ.
ಆದ್ರೆ ನಾವು ಇಷ್ಟು ಲೆಟರ್ ಕೊಟ್ಟರು ಪರಿಸ್ಥಿತಿ ಹೀಗಿರ್ಬೇಕಾದ್ರು ಇದು ಎಕ್ಸ್ಪ್ಲೈನ್ ಮಾಡ್ತೀವಪ್ಪ ನಿಮಗೆ ಅಂತ ಹೇಳಿ ಒಂದು ಟೈಮ್ ಕೊಟ್ಟೆ, ಲೆಟರ್ ಬರೆದಿವಿ ಜಂಟಿ ಸಮಿತಿಯಿಂದ.
ಅರಿಲಿಲ್ಲ ಅಂದರೆ ಮುಂದೆ ಹೋರಾಟ ಏನಾಗುತ್ತೋ ಗೊತ್ತಿಲ್ಲ.
ಆಮೇಲೆ ಅವರ ಸಂಬಂಧಪಟ್ಟ ಅಧಿಕಾರಿಗಳು ದಿವಸ ಎರಡೆರಡು ಸಲ ಫೋನ್ ಹೊಡಿತಿದ್ರು, ಸರ್ ಸಾಹೇಬ ಸಿಕ್ಕಲ್ಲ. ಆಲ್ ರೈಟ್. ನಮಗೆ.